ಆ ಆನೆಗಳ ಲ್ಯಾಂಗ್ವೇಜ್ ಯಾವುದು? ಅದಕ್ಕೆ ಲ್ಯಾಂಗ್ವೇಜ್ ಎಂತ? ಭಾಷೆ ಭಾಷೆ
ಆನೆಗೆ ನಾವೇ ಹೇಳಿ ಕಲಿಸ್ಬೇಕು.
ಹೌದಾ? ನಿಮ್ದು ನಿಮ್ದು
ಈಗ ಕಾಡಲ್ಲಿ ಇರೋದಕ್ಕೆ ನಾವು ಹೇಳಿ ಕಲಿಸ್ಲಿಕ್ಕಲ್ಲ, ಇಲ್ಲಿ ತಗೊಬಂದು ಪಳಗಿಸಿ ಆಮೇಲೆ ನಾವು ಹೇಳಿ ಕಲಿಸ್ತೀವಿ.
ಅದು ಯಾವ ಭಾಷೆ?
ಕುರುಬ ಭಾಷೆ.
ಯಾವುದು?
ಕುರುಬ ಭಾಷೆನಾ?
ಕುರುಬ ಭಾಷೆ ಅಂದರೆ ನಮ್ಮ.
ಕುರುಬ.
ಬೇರೆ ಬೇರೆ ಕಾಡಿನಿಂದ ಹಿಡಿದು ತಂದಿರುವಂಥ ಆನೆಗಳು. ಹಾಗೆ ಇನ್ನು ಸೌತ್ ಆಫ್ರಿಕಾದಿಂದ ಒಂದು ತಂದಂಥ ಒಂದು ಆನೆ ಇದೆ, ವಿಶೇಷವಾದಂಥ ಒಂದು ಬ್ಲೂ ಕಲರ್ ಆನೆ ನೋಡಿ ಇಲ್ಲಿ. ಆ, ಆದ್ರೆ ಒಂದು ಆನೆ ಮಾತ್ರ ಇಲ್ಲಿ ಬಾಕಿ ಆಗಿದೆ, ಸೌತ್ ಆಫ್ರಿಕಾದ ಆನೆ.
ಇದು ಇದು ಕೇರಳದ್ದಾನೆ.
ಯಾವ ಇವು ಇವೆಲ್ಲ ಸುತ್ತಾವೆ, ಬಿಡೋದಿಲ್ಲ ಅಂತವೆ.
ಇದು ನೋಡಿ, ಇದು ಬಾರಿ ಪಾಪವದ್ದು. ಇದು ಸಾಧಾರಣ ಇಲ್ಲಿ ಎರಡ್ ಸಾವಿರದ ಹನ್ನೆರಡರಿಂದ ಇದೆ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ನಮಸ್ತೆ ಎಲ್ರಿಗೂ, ಇವತ್ತಿನ ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ಕರ್ನಾಟಕದ ಕಾಶ್ಮೀರ ಎಂದು ಕರೆಸಲ್ಪಡುವಂತಹ ಕೊಡಗಿನ ಪ್ರವಾಸಿ ತಾಣದ ಬಗ್ಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ವಿಶೇಷವಾಗಿ ಆನೆಗಳನ್ನು ಪಳಗಿಸುವಂಥ ಒಂದು ಒಂದು ಕೇಂದ್ರ, ಅದುವೇ ದುಬಾರೆ.
ದುಬಾರೆ ಆನೆ ಶಿಬಿರಕ್ಕೆ ಸ್ವಾಗತ ಸುಸ್ವಾಗತ.
ಉಡ್ಪೆ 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 ಉಡ್ಪೆ. ಉದ್ಯಾರ ಉದ್ಯಾರ. ಹಾ, ಎಂತ ಮಾರೇ, ಮಾಡಿದಾಗ ಭಯ ಆಗುತ್ತೆ.
ಎಂಕಲ್ನ ಡ್ರೈವರ್ ಉಲ್ಲೆರ್ ಸುರೇಶ್ ಅಣ್ಣೆ. ಕೊನಯೆರ್ ಫಸ್ಟ್ ಗೇರ್.
ನೀರಲ್ಲಿ ಬಾರ್ದು ಪೋದುಂಡು ನನ್ನ ತೋಡು.
ಈಗ ನಾವೆಲ್ಲರೂ ದೋಣಿಯ ಮೂಲಕವಾಗಿ ಆನೆ ಶಿಬಿರದತ್ತ ಹೋಗ್ತಾ ಇದ್ದೀವಿ. ಆನೆ ಶಿಬಿರವನ್ನು ತಲುಪಬೇಕಿದ್ರೆ ನಾವು ದೋಣಿಯಲ್ಲೇ ಹೋಗಬೇಕು. ಇಲ್ಲಿಗೆ ಭೇಟಿ ನೀಡಬೇಕಾದಂಥ ಸರಿಯಾದ ಸಮಯ ಎಂದರೆ ಅಕ್ಟೋಬರ್ನಿಂದ ಮಾರ್ಚ್. ಮಳೆಗಾಲದಲ್ಲಿ ತುಂಬ ಕಷ್ಟ, ಯಾಕೆಂದರೆ ಯಥೇಚ್ಛವಾಗಿ ಇಲ್ಲಿ ನೀರು ಹರಿತಾ ಇರುತ್ತೆ. ಹಾಗಾಗಿ ದ್ವೀಪಕ್ಕೆ ಹೋಗಲಿಕ್ಕೆ ಆಗುವುದಿಲ್ಲ. ಕರ್ನಾಟಕದಲ್ಲಿ ಸುಮಾರು ಒಂಬತ್ತು ಆನೆ ಶಿಬಿರಗಳಿದ್ದು, ಮುಖ್ಯವಾಗಿ ಕೊಡಗು ಜಿಲ್ಲೆಯಲ್ಲಿ ಮೂರು ಆನೆ ಶಿಬಿರಗಳಿವೆ. ಹಾರಂಗಿ ಹೊಸತಾಗಿ ನಿರ್ಮಾಣಗೊಂಡಿರುವಂಥ ಒಂದು ಆನೆ ಶಿಬಿರ, ಮತ್ತು ತಿತಿಮತಿ, ಮತ್ತು ದುಬಾರೆ. ಈ ದುಬಾರೆ ಆನೆ ಶಿಬಿರವು ಮಡಿಕೇರಿಯಿಂದ ಸುಮಾರು ಇಪ್ಪತ್ತೊಂಬತ್ತು ಕಿಲೋಮೀಟರ್ ಹಾಗೆ ಕುಶಾಲನಗರದಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ. ಆ, ಕೇವಲ ಇಲ್ಲಿ ಆನೆ ಶಿಬಿರ ಮಾತ್ರ ಅಲ್ಲದೆ ಆ, ಬೇರೆ ಬೇರೆ ಪಕ್ಷಿ ವೀಕ್ಷಣೆ, ಪ್ರಾಣಿ ವೀಕ್ಷಣೆಗೆ ಅವಕಾಶ ಇದೆ. ಅದಕ್ಕೋಸ್ಕರವಾಗಿ ಪ್ರತ್ಯೇಕವಾದಂಥ ಶುಲ್ಕವನ್ನು ನೀಡಬೇಕಾಗುತ್ತೆ. ಈಗ ನಾವು ದುಬಾರೆ ಆನೆ ಶಿಬಿರಕ್ಕೆ ಹೋಗಬೇಕಿದ್ರೆ ದೋಣಿ ಮೂಲಕವಾಗಿ ಹೋಗಬೇಕಾಗುತ್ತೆ. ಅದಕ್ಕೋಸ್ಕರವಾಗಿ ದೋಣಿಗೆ ಇಪ್ ಮೂವತ್ತು ರೂಪಾಯಿ ಒಬ್ಬರಿಗೆ. ಹಾಗೆಯೇ ಅಲ್ಲಿ ಆನೆ ಶಿಬಿರವನ್ನು ಭೇಟಿ ನೀಡಬೇಕಿದ್ರೆ ಇಪ್ಪತ್ತು ರೂಪಾಯಿ ನೀಡಬೇಕಾಗುತ್ತೆ. ನೋಡಿ, ಈಗಾಗಲೇ ನಾವು ಆನೆ ಶಿಬಿರಕ್ಕೆ ರೀಚ್ ಆಗಿದ್ದೀವಿ. Welcome to Dubare ಆನೆ ಶಿಬಿರ. ಓಕೆ, ಮುಂದೆ ಸಾಗುವ, ಎಷ್ಟು ಆನೆಗಳಿವೆ ಅಂತ ಅಲ್ಲಿ ನೋಡುವ. ಬಹಳ ಪ್ರಶಾಂತವಾದಂಥ ಒಂದು ವಾತಾವರಣ ಇಲ್ಲಿ ಕಾಣ್ಬೋದು. ಸದಾ ಹಸಿರಾಗಿರುವಂಥ ಒಂದು ಪ್ರದೇಶ. ಮುಂದೆ ಹೋದರೆ ದಟ್ಟವಾದಂಥ ಕಾಡು, ಸಾಕಷ್ಟು ಪ್ರಾಣಿಗಳು ಕೂಡ ಅಲ್ಲಿವೆ.
Berpundels. Here, so many berpundels. And Karsala gidas. See up, up, see.
ಹಾ.
Ah. ಈಗ ದಸರಾ ಹೋದ್ರೆ ಪೂರ ದಸರಾ
ಹಲೋ, ಹಾಯ್, ನಮಸ್ತೆ. ನಾವೀಗ ದುಬಾರೆ ಆನೆ ಕ್ಯಾಂಪಲ್ಲಿ ಇದ್ದೀವಿ. ನೋಡಿ, ಇಲ್ಲಿ ಹನ್ನೊಂದು ಗಂಟೆ ಮೊದಲು ಬಂದ್ರೆ ಎಲ್ಲ ಆನೆಗಳು ಸಿಗುತ್ತೆ.
ಸಿಗುತ್ತೆ. ಮತ್ತೆಲ್ಲ ಆನೆಗಳು ಚಾ ಕುಡಿಲಿಕ್ಕೆಲ್ಲ ಹೋಗುತ್ತೆ.
ನಂತರ ಅದನ್ನು ಕಾಡಿಗೆ ಮೇಯಲಿಕ್ಕೆ ಬಿಡ್ತಾರೆ.
ಹಾ
ಕೆಲವು ಆನೆಗಳು ಈಗ ಮೈಸೂರು ದಸರಾ ಅಲ್ವಾ, ಅಲ್ಲಿ ಹೋಗಿದೆ.
ಹಾ ಮೈಸೂರು ದಸರಾ.
ಕೆಲವೇ ಕೆಲವು ಆನೆಗಳಿವೆ ಇಲ್ಲಿ ನೋಡಿ.
ಹಾ.
ಬೆಳಗ್ಗೆ ಒಂಬತ್ತು ಗಂಟೆಗೆ ಸರಿಯಾಗಿ ಈ ಒಂದು ಆನೆ ಶಿಬಿರ ಓಪನ್ ಆಗುತ್ತೆ. ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆ ತನಕ ಪ್ರವಾಸಿಗರಿಗೆ ವೀಕ್ಷಣೆ ಮಾಡುವಂಥ ಅವಕಾಶ ಇರುತ್ತೆ. ನಂತರ ಅದನ್ನು ಸ್ನಾನ ಮಾಡಿಸಿ ಕಾಡಿಗೆ ಕಳಿಸ್ಕೊಡ್ಲಾಗುತ್ತೆ. ಅನಂತರ ಅದು ಬರುವಂಥದ್ದು ಸಂಜೆ ನಾಲ್ಕುವರೆಗೆ. ಆ ಸಮಯದಲ್ಲಿ ಮತ್ತೆ ಪ್ರವಾಸಿಗರಿಗೆ ಒಂದು ಆನೆಯನ್ನು ನೋಡುವಂಥ ಅವಕಾಶ ಇರುತ್ತೆ ನಾಲ್ಕೂವರೆಯಿಂದ ಐದುವರೆಗೆ. ಅನಂತರ ಐದುವರೆಯಿಂದ ಶಿಬಿರ ಕ್ಲೋಸ್ ಆಗುತ್ತೆ. ಹಾಗಾಗಿ ಇಲ್ಲಿ ಭೇಟಿ ನೀಡುವಂಥ ಪ್ರವಾಸಿಗರು ಮೊದಲು ಟೈಮಿಂಗ್ಸನ್ನು ತಿಳ್ಕೊಳ್ಬೇಕು. ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆ ಮತ್ತು ನಾಲ್ಕೂವರೆಯಿಂದ ಐದುವರೆ ತನಕ.
ಇಲ್ಲಿ ದುಬಾರಿಯಲ್ಲಿ ಒಂದು ದುಬಾರಿಯಾದ ನಾಯಿ ಇದೆ ನೋಡಿ ಅಲ್ಲಿ. ಅದು ಬೈಯಲ್ಲೆಲ್ಲ ತಿನ್ನಲ್ಲ. ಅದು ದುಬಾರಿಯಲ್ಲಿ ಇರುವಂತ ಅಲ್ಲಿ ಆನೆಗಳನ್ನು ನೋಡಿರ್ಬೋದು.
ಖಾಲಿ ಕಾಡು ಮನುಷ್ಯ.
ಕ್ಯಾಮರಾಮ್ಯಾನ್ ಜಲ್ದಿ ಫೋಕಸ್ ಕರೋ. ಅಲ್ಲಿ ನೀವು ನೋಡಿರ್ಬೋದು ಅದು ದುಬಾರಿಯಾದ ಆನೆಗಳು.
ಹ್ಮ್ ಹಾ
ಇಲ್ಲಿ ದುಬಾರಿಯಾದ ಒಂದು ನಾಯಿ, ಡೈಮಂಡ್ ಶೆಪರ್ಡ್.
ಅಲ್ಲಿ ಬಂತು, ಇನ್ನೊಂದು ಬಂತು ನೋಡಿ ಅಲ್ಲಿ.
ಹಾ, ಇದು ಸಹ ಬಾ ಬಾ ಇದು ನೋಡಿ, ಇದು ಬಾರಿ ಪಾಪವದ್ದು.
ಹ್ಮ್ ಬಾ.
ಇದು ಸಾಧಾರಣ ಇಲ್ಲಿ ಎರಡ್ ಸಾವಿರದ ಹನ್ನೆರಡರಿಂದ ಇದೆ. ಇದು ಎರಡ್ ಸಾವಿರದ ಹನ್ನೆರಡರಿಂದ ಇದೆ. ಇದು ಖಾಲಿ ಇಲ್ಲಿ ದುಬಾರಿಯಲ್ಲಿ ಇದ್ಕೊಂಡು ಆನೆಯೊಟ್ಟಿಗೆ ಹುಲ್ಲು ಬೈಹುಲ್ಲು ಎಲ್ಲ ತಿಂದು ಇದಕ್ಕೆ ಬೆಲ್ಲ ಹಾಕ್ತಾರೆ. ಇದು ಹಾಗೆಲ್ಲ, ಇದು ತುಂಬಾ ಪಾಪ. ಆ ಇದು ಬಾರಿ ಖುಷಿಯಲ್ಲಿ ಟಾಮಿಸ್ ಅಂತ ಕರೀತಾರೆ ಇಲ್ಲಿ ಇಲ್ಲಿ ಮತ್ತೆ ಅದರದ್ದೆಲ್ಲ ಬಾತ್ರೂಮ್ ಎಲ್ಲ ಗ್ರೀನ್ ಅಂತ ಕಾಣ್ತಲ್ಲ, ಅದೆಲ್ಲ ಅದರದ್ದು ಬಾತ್ರೂಮು. ಹಾ ಹಾ ಮತ್ತೆ ಇಲ್ಲಿ ಇಲ್ಲಿ ಅದರದ ಬಗ್ಗೆ ಎಲ್ಲ ಹಾಕಿ ಇಟ್ಟಿದ್ದಾರೆ. ರಪ ರಪ ಅದು ಟ್ರಾನ್ಸ್ಲೇಟ್ ಆಗಲ್ಲ, ಗೂಗಲ್ ಟ್ರಾನ್ಸ್ಲೇಟ್ ಮಾಡ್ಬೇಕದು. ಹಾ ಬಾರಿ ಇದು ಬಾಲ ನೋಡಿರ್ಬೋದು ನೋಡಿ, ಅಳಿಲ್ ಮರಿತಾರ, ಗರಿ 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 ಇದೆ. ಇದು ಶಿಕಾರಿ, ಅದು ಉಗುರು ನೋಡಿ ಬಗ್ಗಿಗೊಂಡಿದೆ. ಜನ ಭಯಂಕರ ಬರ್ತಾರೆ ಇಲ್ಲಿ ನೋಡಿ.
ಆ ಆನೆಗಳ ಲ್ಯಾಂಗ್ವೇಜ್ ಯಾವ್ದು? ಅದಕ್ಕೆ ಲ್ಯಾಂಗ್ವೇಜ್ ಎಂತ? ಭಾಷೆ ಭಾಷೆ
ಆನೆಗೆ ನಾವೇ ಹೇಳಿ ಕಲಿಸ್ಬೇಕು.
ಹೌದಾ? ನಿಮ್ದು ನಿಮ್ದು
ಈಗ ಕಾಡಲ್ಲಿ ಇರೋದಕ್ಕೆ ನಾವು ಹೇಳಿ ಕಲಿಸ್ಲಿಕ್ಕಲ್ಲ, ಇಲ್ಲಿ ತಗೊಬಂದು ಪಳಗಿಸಿ ಆಮೇಲೆ ನಾವು ಹೇಳಿ ಕಲಿಸ್ತೀವಿ.
ಅದು ಯಾವ ಭಾಷೆ?
ಕುರುಬ ಭಾಷೆ,
ಯಾವುದು
ಕುರುಬ ಭಾಷೆನಾ?
ಕುರುಬ ಭಾಷೆ ಅಂದರೆ ನಮ್ದು ಹಾಂ
ಕುರುಬ ಭಾಷೆಯಾ?
ಹ್ಞೂ ಹಾಂ ಹಾಂ
ಕುರುಬ ಭಾಷೆ ತಿಳಿಯೋರು ಹಂಗೆ ತಿಳ್ಕೊತಾರೆ. ಅಮ್ಮಪ್ಪ ಕಲಿಸೋ ಅಕ್ಷರ ಹಿಂಗೆ.
ಹಾ ಹಾ
ಅದೇ ನಾವು ನೋಡ್ಬೇಕಾದ್ರೆ ಪಟ ಪಟನ ಬಂದೆ ನಾನು.
ಹಾಂ ಹಾಂ
ಆ ಅಕ್ಷರ ಕಲಿಸ್ಬೇಕಾದ್ರೆ ತಾಯಿ ತಂದೆ ಅದನ್ನು ನೆಕ್ಸ್ಟು ನಾವು ಎಲ್ಲ ಜನರು ಹೋದ ದೇವರು ಇವರೆಲ್ಲ ಬೇಕಾದ್ರೆ ಪೂಜೆ ಮಾಡಬೇಕು, ಕಲಿಬೇಕು, ಆಮೇಲೆ ನೋಡಬೇಕು.
ಹ್ಞೂ.
ಜನರಿದ್ದರೆ ದೇವರು, ಅಲ್ಲದವ್ರೆ ದೇವರು ಅಲ್ವೇ ಅಲ್ಲ.
ವೀಕ್ಷಕರೇ, ನಮ್ಮ ಜೊತೆ ಈಗ ದುಬಾರೆಯ ಅತ್ಯಂತ ಅನುಭವಿ ಒಬ್ಬ ಮಾವುತರಾಗಿರುವಂಥ ಬೆಳಿಯಪ್ಪರವರಿದ್ದಾರೆ. ಸಾಕಷ್ಟು ಆನೆಗಳನ್ನು ಪಳಗಿಸಿದಂಥ ಒಬ್ಬ ಅನುಭವಿ ಮಾವುತ ಈಗ ನಿವೃತ್ತಿ ಜೀವನವನ್ನು ಸಾಗಿಸುತ್ತಾ ಹೊಸಬರಿಗೆ ಆನೆಗಳನ್ನು ಪಳಗಿಸುವಂಥ ಒಂದು ತರಬೇತಿಯನ್ನು ಕೂಡ ನೀಡ್ತಾ ಇದ್ದಾರೆ. ಅವರು ನಮ್ಮ ಜೊತೆ ಈಗ ಆನೆಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಹಂಚಿಕೊಳ್ತಾ ಇದ್ದಾರೆ.
ಹಾಂ, ನೋ,
ಗೌರ್ಮೆಂಟ್ ಏನು ಮಾಡ್ತದೆ ನಿಮ್ಗೆ ಏನಾದ್ರು ಕೊಡ್ತದಾ?
ಗೌರ್ಮೆಂಟ್ ಅಂದರೆ ಫಾರೆಸ್ಟ್ ಇದು ಬರೀ ಫಾರೆಸ್ಟ್.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದು.
ಫಾರೆಸ್ಟ್ ಅಂದರೆ ದುಬಾರೆ ಫಾರೆಸ್ಟ್ ಅಂದರೆ ಎಡ್ಡು.
ನಿಮಗೆ ನಿಮಗೆ
ನಾವು ನಾವು ಸಾಧಾರಣ ಹಿಂದೆ ಪ- ತಂದೆಯಿಂದೆಲ್ಲ ಆನೆ ಕೆಲಸ ಇದ್ರು.
ಹಾಂ
ನಾವು ಆ, ಈಗ ಅದಕ್ಕೆ ತಂದೆ ಹಾಕಿದಾಗ ಹಾಕಿ ನಾವೆಲ್ಲ ಹಾಕಬಾರ್ದು ಅಂತ ಬೇಜಾರಾಯ್ತದೆ ಅಂತ ಹೇಳಿ ಅದಕ್ಕೆ ನಾವು ಆ ಕಡೆ ಆ, ಈ- ಆ- ಈ- ಇಲ್ಲಿಂದ ಆ ಕಡೆ ಹೋಗ್ತೀವಿ.
ಹಾಂ ಹ್ಞೂ
ಈಗ ಮಕ್ಳ ಹತ್ರ ನೆಂಟರು ಬಂದಿದ್ವಿ.
ಹಾಂ ಹಾಂ ಹಾಂ
ಫಾರೆಸ್ಟ್ ಅಲ್ಲಿ ಅವ್ರ ಡಿಪಾರ್ಟ್ಮೆಂಟ್ ಏನಾದ್ರು ಕೊಡ್ತಾರಾ ನಿಮಗೆ ಖರ್ಚಿಗೆ, ಕೆಲಸ ಮಾಡಿದಕ್ಕೆ
ಸಂಬಳ ಸಂಬಳ ಸಂಬಳ.
ಸಂಬಳ.
ಸಂಬಳ ಕೊಡ್ತಾರೆ? ಎಷ್ಟು ಕೊಡ್ತಾರೆ ದಿನಕ್ಕೆ?
ಅದು ಹೇಳಲಿಕ್ಕೆ ಆಗಲ್ಲ, ಸರ್ವಿಸ್ ಮೇಲೆ ಇರುತ್ತೆ.
ಹಾಂ ಹಾಂ
ಮತ್ತು ಅದಕ್ಕೆ ಡೈಲಿ ವೇಜಸ್ ಅಂತ ಹೇಳಿ ಹಂಗೆ ಹೇಳ್ತಾರೆ. ನಾವು ಕೆಲಸಕ್ಕೆ ಅಂದರೆ ನಾವು ಕೆಲ್ಸಕ್ಕೆ ಹೋಗ್ತೀವಲ್ಲ, ಆ ಥರ ನಾವು ಒಂದೇ ಸರಿ ಓದಿ ಬಂದು ಡ್ಯೂಟಿಗೆ ಸೇರಿಕೊಂಡ್ರೆ ಏನು ಗೊತ್ತಾಗಲ್ಲ, ಆಮೇಲೆ ಕೆಲ್ಸಕ್ಕೆ ಬರ್ತಾರೆ.
ಡೈಲಿ ವೇಜಸ್.
ಈ ಥರ ಎಲ್ಲ ಇದ್ದಿರುತ್ತೆ.
ನಿಮ್ಮ ಹೆಸರು?
ಬೆಳೆಯಪ್ಪ.
ಬೆಳಿಯಪ್ಪ. ಹಾಂ
ಆದರೆ ಕೊಡಗರಲ್ಲಿ ಹೆಸರು ಬರೋದು ಬೆಳೆಯಪ್ಪ ಅಂತ.
ಬೆಳಿಯಪ್ಪ.
ಆದರೆ ನಾವು ಕುರ್ಬ ಬೆಳೆ, ಕುರ್ಬ ಕುರ್ಬ
ಹಾಂ ಹಾಂ ಇರಲಿ.
ತುಂಬಾ ವರ್ಷ ಆಯ್ತಲ್ಲ ನೀವು ಇಲ್ಲಿ?
ನಮ್ದು ಊರೇ ಇದು.
ಆ, ನಿಮ್ಗೆ ಆ ಕಡೆ ಈ ಕಡೆ ಎಲ್ಲ ಹೋಗ್ಬೇಕಾದ್ರೆ ಹೇಗೆ ಹೋಗ್ತೀರಾ? ಬೋಟಲ್ಲ?
ಬೋಟು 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 ಹಿಂದೆ ಆಗ ಆಗ ಇದ್ದಿತ್ತು ಬೋ ದೋಣಿ ಇಣಿ ತಪ್ಪ ಇಪ್ಪಲ್ಲ ಇದ್ದಿತ್ತು. ಈಗೆಲ್ಲ ಬೋಟು.
ನಿಮ್ಗೆ ಆನೆ ಒಟ್ಟಿಗೆ ಒಳ್ಳೆ ನಂಟಿದೆ, ಒಳ್ಳೆ ಆನೆ.
ಹಾಂ, ಭಾರಿ ಚಂದ. ನಮ್ಮ ಮಡಿಕೇರಿ ವಿಠಲ್ ಅವ್ರು ಇದ್ದಾರಲ್ಲ, ಆ ಇದು ಇದು ಏ- ಏ- ಇದು ತ- ಆ, ವಿಠಲ್ ವಿಠಲ್ ಅಂದರೆ ಆಕಾಶವಾಣಿ.
ಹಾ.
ಹಾಂ
ಹ್ಮ್.
ಆ, ಅವರೆಲ್ಲ ಏ ಏ ಆಕಾಶವಾಣಿ ಅವರ ಜೆ ಪಿ ರಾಜು ಅವರು ಇವರೆಲ್ಲ.
ಹ್ಞೂ ಹ್ಞೂ ನೀವು ಎಷ್ಟು ವರ್ಷದಿಂದ ಇಲ್ಲಿ?
ನಮ್ಮದೇ ಊರೇ ಇದು. ನಾವು ಇಲ್ಲಿಂದ ಊರು ಹೋದ್ರೆ ನಮ್ಮ ಊರನ್ನ ಏ
ಹೌದಾ? ಅಲ್ಲ, ಇದು ಆನೆ ಸಾಕುದ್ರಲ್ಲಿ ಎಷ್ಟು ವರ್ಷದಿಂದ ನೀವು ಎಕ್ಸ್ಪೀರಿಯನ್ಸ್,
ಹಾಂ, ಅದು
ಅನುಭವ.
ಅನುಭವ?
ಆ, ಅನುಭವ ಅನುಭವ ಆಗಲೇ ಇದ್ರು ಅವ್ರು ಹೇಳ್ತಿದ್ರು.
ಹಾಂ ಹಾಂ
ಯಾಕಂದರೆ ನಾವೀಗ ಆ ಕೆಲಸನ ಬಿಟ್ಟು ನಮ್ಮ ಆನೆ ಆದರೆ ನಾವು ಈ ಗಂಡಾನೆಯಲ್ಲಿ ಪಳಗಿಸ್ತೀವಿ, ಪಳಗಿಸಿದ್ರೆ ಹೆಣ್ಣಾನೆ, ಆ ಹೆಣ್ಣಾನೆಯಲ್ಲಿ ನಮ್ಮದು ಅಭ್ಯಾಸ.
ಹಾಂ ಬಿಟ್ಟಿದೆಯಾ? ಹಾಂ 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 ಬಿಸಿ.
ಈ ಗಂಡಾನೆ ಸುಲಭನಾ ಹೆಣ್ಣಾನೆ ಸುಲಭನಾ?
ಹೆಣ್ಣಾನೆ ಸುಲಭನೇ, ಮಾಡೋರಿಗೆ ಅದು ಎಲ್ಲ ಸುಲಭ.
ಹ್ಞೂ ಹ್ಞೂ
ಸ್ವಲ್ಪ ಈಗ ನೀವು ನೋಡಲಿಕ್ಕೆ ಬಂದ್ರೆ ನೋಡಲಿಕ್ಕೆ ಬಂದರೆ ಏನೋ ಸ್ವಲ್ಪ ಹಿಂಗೆ ಬೇಕು ಬೇಕಂತ ಸುಮ್ಮನೆ ಹಿಂಗೆ ಏನೋ ಅದ್ರ ಕೆಲಸಕ್ಕೆ ಅದು ತಿರುಗ್ತದೆ. ಆಗ ನಾವು ಹಿಂಗೆ ನಿಂತಿರ್ತೀವಿ, ಹಿಂಗೆ ಹಿಡ್ಕೊಂಡಿರ್ತೀವಿ. ಅದ್ರ ಕೆಲಸ ಅದು ತಿರ್ಗಾಗ ಅದೇ ಹೊಡೀತದೆ ಅಷ್ಟೇ.
ಹಾಂ ಹಾಂ ಹಾಂ
ಅದಾದರೆ ಏನಿಲ್ಲ, ಹಿಂದೆ ಮುಂದೆ ಎಲ್ಲ ಇದನ್ನು ಅಷ್ಟೇ.
ಹ್ಞೂ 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 ಅಲ್ಲ, ನಿಜವಾಗಿ ಹೇಳೋದಿದ್ರೆ ಆ, ಆನೆ ಅನ್ನುವಂಥದ್ದು ಮನುಷ್ಯನಿಗೆ ತುಂಬ ತೊಂದರೆ ಕೊಡುವಂಥದ್ದಲ್ಲ.
ಇದು ಅದು ಪಕ್ಕ ನೋಡೋರ. ಹಾಂ, ಕಾಡಲ್ಲಿರೋದೆ ಕಾಡಲ್ಲಿರೋದೆ
ಹಾಂ ಹಾಂ
ನಾವು ತೊಂದರೆ ಕೊಟ್ಟರೆ ಅದು ತೊಂದರೆ ಕೊಡುತ್ತೆ ಅಷ್ಟೇ.
ಮತ್ತೆ ಬಿಡ್ತಾ.
ಹ್ಞೂ ಅದೇ ಅದೇ.
ಹಾ, ಇಲ್ಲಾದ್ರೆ ಎಂತ ಮಾಡಲ್ಲ.
ಆಗ ನಾವು ಪರಿಹಾರ ಪ ಈಗ ಆಗಲೇ ಹೇಳ್ದಂಗೆ ಕೇಳಿದೆ, ಅಲ್ಲೆಲ್ಲೋ ಇದು ಕಾಡು, ಇದು ಅದು ತೋಟ ಒಳಗಡೆ ತೋಟ ಒಳಗಡೆ ಬಂತು.
ಹ್ಞೂ ಹ್ಞೂ ಹೌದು.
ಬಂದಮೇಲೆ ಆಗ ಅಲ್ಲಿ ಏನೋ ಮಾ ಅವ್ರ ಕೆಲಸಕ್ಕೆ ಅವ್ರು ಹೋಗ್ಕೊಂಡಿದ್ರು. ಇದು ಬರೋ ಇದು ಸುಮ್ಮನೆ ಇರ್ತದೆ, ಇಷ್ಟು ನೋಡಲಿಕ್ಕೆ ಆಗಲ್ಲ, ಬಿಡ್ತಾ ಓಡಿಸ್ಕೊಂಡಾದ್ರೂ ಬಂತು.
ಹಾಂ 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 ಹಾಂ. ಅಂದರೆ ಅದಕ್ಕೆ ಏನಾದರೂ ಉಪದ್ರ ಮಾಡಿದರೆ ಮಾತ್ರ ಅದು ತಿರುಗಿ ನಮಗೆ ಉಪದ್ರ ಮಾಡುವಂಥದ್ದಲ್ಲ.
ಆ ಅಲ್ದವ್ರೆ ಮೇಲೆ ಅದು ದಾಟಗಟ್ಟಿದ್ದು ನಾವು ನೋಡ್ಕೋಬೇಕು.
ಹಾಂ, ಹೌದೌದು.
ಇವು ಆದರೆ ಜನರು ಇರ್ತಾರೆ, ಅದು ಜನರು ಇರಲ್ಲ.
ಹಾಂ, ಎಸ್.
ಹ್ಮ್. ಮತ್ತೆ ಈ ಒಬ್ಬಂಟಿ ಆನೆ ಅಂತ ಹೇಳ್ತಾರಲ್ಲ, ಒಂಟಿ ಆನೆ.
ಒಂಟಿ ಒಂಟಿಯ ಒಂಟಿ ಸಲಗ.
ಒಂಟಿ ಒಂಟಿ ಸಲಗಾದರೆ ಹಾಗೆ ಅದೇ ಅದು ಒಂದೇ ತಿರ್ಗಾಡ, ಅದ್ರ ಪಕ್ಕ ಹೋಗ್ಲಿಕ್ಕೇನೆ ಆಗಲ್ಲ.
ಹಾಂ, ಹೌದು.
ಕಂಡ್ರೆ ಇವನು ನೋಡೋದಂತ ಏನೋ ಕಿಟ್ಲೆ ಮಾಡಿದ್ರೆ ಕಿಟ್ಲೆ ಮಾಡಿದ್ರೆ ಸ್ವಲ್ಪ ಬರ್ತದೆ.
ಹ್ಞೂ. ಅದ್ಯಾಕೆ ಒಂಟಿಯಾಗಿರುತ್ತೆ?
ಹಂಗೆ ಹೆಂಗಸರು ಸೇರಲ್ಲ, ಗುಂಪಲ್ಲಿ ಸೇರಲ್ಲ, ಆ ಥರ ಎಲ್ಲ ಅಭ್ಯಾಸ.
ಹಾಂ ಹಾಂ ಹಾಂ, ಹಾಗೆ.
ಈಗ ಅದು ಉದಾಹರಣೆ ಬರೋದು ಇಷ್ಟ, ನಾನಿವತ್ತು
ಹ್ಞೂ
ಇದೆ.
ಒಬ್ಬನೇ ಹೋಗಿ ಬರ್ತೇನೆ, ನಾನೇನೋ ಮಾಡಿ ಮೇಲೆ ಹೋಗಿ ಬರ್ತೇನೆ ಅಂತ ಹೋಗಲ್ವಾ?
ಹ್ಞೂ ಹ್ಞೂ ಹ್ಞೂ
ಹಾ.
ಆಗ ಹಾಗೆ ಈಗ ಈಗ
ಹಾಂ ಹಾಂ.
ಅದೇ ಯಾಕೆ, ಅದುವೇ ಯಾಕೆ ಉಪದ್ರ ಕೊಡುದು ಎಲ್ಲರಿಗೆ?
ಯಾವುದು ಬೇಕು ಬೇಕಂತ ಕೊಡಲ್ಲ,
ಅದೇ ಸ ಅಂದರೆ
ಹಾ.
ಇಲ್ಲ ನಾವೇ ಕಿಟ್ಲೆ ಮಾಡಿದ್ರೆ ರೇಗ್ಸೋದು ಹಂಗೆ.
ಸ್ವಲ್ಪ ಈ ಹ್ಞೂ
ಮತ್ತೆ ತುಂಬಾ ಜನ ಹೇಳ್ತಾರಲ್ಲ, ಗುಂಪಿನಿಂದ ಹೊರಗೆ ಹಾಕಿದ ಆನೆಯನ್ನು ಒಂಟಿ ಆನೆ ಅಂತ ಹೇಳ್ತಾರೆ.
ಅದೆಲ್ಲ ಬರ್ತಾ ಪೇಪರ್ಲಿ ಅದೆಲ್ಲ ಬರ್ತಾ, ಅದೆಲ್ಲ ಸುಳ್ಳು,
ಹ್ಞೂ ಹ್ಞೂ
ಹಾ.
ಬರೀ ಕಟ್ಕತೆ. ಈಗ ನೀವು ಮೂರು ಜನರು ಇದ್ದಾರ,
ಹಾ,
ಹ್ಞೂ.
ನಾವು ಈಗ ನಾವು ಒಬ್ಬನೇ ಇದ್ದೀನಿ, ಈಗ ನಾವು ಒಬ್ಬನೇ ಒಂಟಿ ಅನ್ಲಿಕ್ಕೆ ಆಯ್ತದ?
ಹ್ಮ್.
ಅದೌದು.
ಈಗ ಮನೆ ಕಡೆ ಹೋದರೆ ಆ ಮತ್ತೆ ಅಷ್ಟೇ.
ಹಾ, ಇದ್ದಾರೆ ಕೆಲವರು ಆಚೆ ಈಚೆ ಹೋಗಿದ್ದಾರೆ ಅಷ್ಟೇ.
ಅಂದರೆ ಗುಂಪಲ್ಲಿದ್ದ ಆನೆಗಳು ಮನುಷ್ಯನ ಮೇಲೆ ದಾಳಿ ಮಾಡಲ್ಲಂತೆ ಅಷ್ಟು ಬೇಗ, ಒಂಟಿಯಾಗಿರುವಂಥದ್ದು ಬೇಗ ಮಾಡು ಅಷ್ಟೇ.
ಇಲ್ಲ ಇಲ್ಲ ಆ ಇಲ್ಲ ಇಲ್ಲ ನಾವು ಕೀಟ್ಲೆ ಮಾಡಿದರೆ
ಇದು ಮದ ಹಿಡಿತದಲ್ಲ, ಅದು ಹೇಗೆ ಮದ ಹಿಡಿತದೆ ಆನೆಗೆ?
ಅದು ಅದು ಈ ಟೈಮ್ ಈ ಟೈಮ್ ಇದೇ ಟೈಮ್
ಹಾ.
ಯಾವ ಟೈಮು ತಿಂಗಳಲ್ಲಿ ಹೇಳೋದಿದ್ರೆ?
ಈ ಟೈಮ್ ಬೇಸಿಗೆಲ್ಲೇ ಬರ್ತದೆ, ಈ ಟೈಮಲ್ಲಿ ಇರ್ತದೆ,
ಏ, ಯಾಕೆ ಅದು
ಹಾಂ, ಚಳಿ
ಈ ಟೈಮಲ್ಲಿ ಹೆಚ್ಚಿಗೆ ಇರ್ತದೆ ಅದು.
ಮದ ಯಾಕೆ ಹಿಡಿತದೆ ಅದು?
ಆ ಈಗ ನಮಗೆ ತಿಂದು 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 ಅನ್ನುವಾಗ ನಮ್ಗೊಂಥರ ಇದಿರ್ತದೆ, ಆ ಥರ
ಹಾ, ಹಣ ಇದ್ದವರಿಗೆ ಜಂಬ ಜಾಸ್ತಿ ಇರುತ್ತಲ್ಲ, ಆ ರೀತಿ.
ಹಾಂ ಇರಲ್ಲ
ಬಡವರಿಗೆ ಅಂಥದ್ದಿರಲ್ಲ.
ಹಾಗಂತಲ್ಲ, ಏನಂತಂದರೆ ಅದೊಂದು ಸಂತಾನೋತ್ಪತ್ತಿ, ಹಾಂ, ಆ ಒಂದು ಸಂದರ್ಭದಲ್ಲಿ ಬರುವಂಥದ್ದು.
ಇದು. ಹಾಂ ಅದು ಅದು ಹೋಗ್ಬೇಕು ಅದು.
ಇಲ್ಲಿ ಆನೆ ಮರಿ ಆಗ್ತದಾ?
ಹಾಂ ಆಗ್ತಾ ಇಲ್ಲಿ ಸುಮಾರು ಜನರಿಗೆ ಹಾಕಿದೆ.
ಆನೆ ಮರಿ ಹಾಕಿದ್ಯಾ?
ಇದು ನಮ್ಮ ಆಗ ನಾವು ನೋಡ್ಕೊಂಡು ನಮ್ಮ ತಂದೆಯಲ್ಲಿ ನೋಡ್ಕೊಂಡಿರುವಾಗ ಇತ್ತು.
ಹ್ಞೂ ಹಾಂ ಹಾಂ
ಹ್ಮ್.
ಅದನ್ನು ಕೂಡ ಒಂದು ಇಷ್ಟ ಆದಮೇಲೆ ಚೇಂಜ್ ಮಾಡ್ತಾರೆ.
ಹಾಂ ಹಾಂ
ಹ್ಮ್ ಹ್ಮ್.
ಆಗ ಈ ಕ್ಯಾಂಪಲ್ಲಿ ಮರಿ ಇರಬೇಕು,
ಹ್ಞೂ
ಹ್ಮ್.
ಆ ಕ್ಯಾಂಪಿಗೆ ತಾಯಿ ಹೋಗ್ಬೇಕು. ಈ ಕಿರ್ಚಿ ಈ ಕಿರ್ಚಿ ಆಗ ಸ್ವಲ್ಪ ಲಾಸ್ ಸರಿ.
ಹ್ಞೂ
ಆ, ಅದು ಕಷ್ಟ.
ಹಾಂ.
ಹಾಂ ಈಗ ನಾವಾದ್ರೆ ಮಕ್ಕಳನ್ನ ಎಲ್ಲಿ ಹೋದ್ರ ಚಕೋ ನಿನ್ನ ಜೊತೆಲೆ ಹೋಗೋದಂತ ಬಿಟ್ಟು ಹೋಗ್ತೀವ?
ಅಲ್ಲ ಒಂದು ಹಾಂ
ಇಲ್ಲ,
ಹ್ಮ್.
ಹೌದೌದು.
ಇವ್ರನ್ನ ಆಚೆ ಈಚೆ ಚೇಂಜ್ ಮಾಡೋ ಅಭ್ಯಾಸ.
ಹಾ.
ಅಲ್ಲ, ಒಂದು ಆನೆಯನ್ನು ಸಾಕಬೇಕಿದ್ರೆ
ಹ್ಞೂ
ಒಂದ್ ಒಂದು ದಿವಸಕ್ಕೆ.
ಎಷ್ಟು ಖರ್ಚು ಬರುತ್ತೆ ಒಂದು ದಿವಸಕ್ಕೆ? ಎಷ್ಟು ಆಹಾರ ಬೇಕು ಅದಕ್ಕೆ?
ಅದು ಒಂದು ಆನೆ ಸಾಕ್ಬೇಕಾರೆ ಇದು ಪಾ ಫಾರೆಸ್ಟಿಂದ ಹೊರಗಡೆ ಆನೆ ಕೊಡೋ ಅಭ್ಯಾಸ ಇಲ್ಲ, ಅದು ಕೊಡಲೇಬಾರ್ದು ಒಂದರಲ್ಲಿ.
ಹ್ಞೂ ಇಲ್ಲ. ಹಾಂ
ಅದೇ ಆನೆ ಕಡೆ ಏರಿಯಾ ಎಲ್ಲ ಕಡೆಗೆ ಇದೆ ಅದರಲ್ಲೇ.
ಹಾಂ. ಅಲ್ಲ, ಆದರೆ ನೀವು ಇಲ್ಲಿ ಸಾಕಬೇಕಿದ್ರೆ ಒಂದು ಆನೆಗೆ ಎಷ್ಟು ಖರ್ಚು ಬರುತ್ತೆ ಒಂದು ಅಂದಾಜು?
ಹಾಂ ಹಾಂ ಅದು ಹೇಳಿಕೆನೇ ಆಗೋಲ್ಲ, ಅದು ಒಂದು ರೇಷನ್ ಪ್ರಕಾರ ಬರ್ತದೆ.
ಇದು ಗಂಡಾನೆ.
ಅಲ್ಲಿಗೆ ದೊಡ್ಡ ದೊಡ್ಡ
ಇಲ್ಲಿ ನಿಮಗೆ ಆನೆಗಳನ್ನು ಮುಟ್ಟುವ ಮತ್ತು ಆನೆಗಳ ಜೊತೆ ಫೋಟೋವನ್ನು ತೆಗೆಯುವಂಥ ಅವಕಾಶ ಇದೆ. ಇಲ್ಲಿ ನೋಡಿ, ಆನೆಗಳಿಗೆ ಕೊಡಲಿಕ್ಕೆ ಆಹಾರವನ್ನು ರೆಡಿ ಮಾಡ್ತಾ ಇದ್ದಾರೆ. ಬೈಹುಲ್ಲು, ಅದರೊಳಗೆ ಭತ್ತ ಹಾಗೂ ಬೆಲ್ಲ ಇಟ್ಟು ಕೊಡ್ತಾರೆ. ಅದಕ್ಕೆ ಐವತ್ತು ರೂಪಾಯಿ ಚಾರ್ಜ್ ಆಗುತ್ತೆ. ಅದನ್ನು ನೀವು ಮತ್ತೆ ಆನೆಗೆ ತಿನ್ನಿಸ್ಬೋದು. ಒಂದೊಂದಾಗಿ ಆನೆಗಳನ್ನು ಸ್ನಾನಕ್ಕೆ ಕರೆದುಕೊಂಡು ಹೋಗ್ತಾ ಇದ್ದಾರೆ ನೋಡಿ.
ಒಂಟಿ ದಾಡೆ ಇದು. ಪೊಡಿಯಾಬುಡು. ನೋಡಿ, ಇದು ಗಜ. ಇಲ್ಲಿ ನೋಡಿ ಗಜ, ಅಲ್ಲಿ ಅಜ ನೋಡಿ, ಅಜ ಗಜ ಅಂತ ಹೇಳಿ. ಇದು ಅಜ. ಓ, ಅಜ ಗಜಾಂತರ.
ಏ ಕ್ಯಾಡ್ಬರೀಸ್, ಆನೆ ನಡ್ದಿದ್ದೆ ದಾರಿ, ಬರ್ತಾ ಇದ್ದೀನಿ. ತಾಕತ್ತಿದ್ರೆ ಕಟ್ಟಾಕು. ಸತ್ಯನ ದಫನ್ ಮಾಡೋ ಕಫನ್ ಇನ್ನು ಯಾರು ತಯಾರು ಮಾಡಿಲ್ಲ ಸರ್.
ಆನೆಯನ್ನು ಬಾತ್ ಮಾಡಿಸಿ ಆ ಕಡೆ ಮೇಲಕ್ಕೆ ಬಿಡ್ತಾರೆ ನೋಡಿ ಆ ಕಾಡಲ್ಲಿ. ಮೈಸೂರು ದಸರಾದ ಅಂಬಾರಿಯನ್ನು ಹೊರುವಂತ ಆನೆ ಅಭಿಮನ್ಯು ತಿತಿಮತಿ ಕ್ಯಾಂಪಲ್ಲಿ ಇರುವಂಥದ್ದು, ಇಲ್ಲಿರುವುದಿಲ್ಲ. ಈಗ ಅದು ದಸರಕ್ಕೆ ಹೋಗಿದೆ.
ಹೊಸತೊಂದು ಆನೆ ಕ್ಯಾಂಪ್ ಆಗಿದೆ ಹಾರಂಗಿಯಾ? ಹಾಂ ಹಾಂ ಹಾಂ. ಈಗ ಅಂಬಾರಿಯವರು ಅಂತ ಇರುವಂಥದ್ದು ಆನೆ ತಿತಿಮತಿ ಇದ್ದು. ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ ಇಲ್ಲಿಯ ಮಾವುತರಾಗಿರುವಂಥ ಬೆಳಿಯಪ್ಪರವರು.
ದುಬಾರೆ ಬೆಳ್ಳಿಯಪ್ಪರವರು ಆ ನಮ್ಮನೆಗೆ ಓಡಿಸ್ತಾರೆ.
ನೋಡಿ, ಈಗ ಸಮಯ ಮುಗ್ದಿದೆ, ಮತ್ತೆ ಈಗ ಕ್ಲೋಸ್ ಮಾಡ್ತಾರೆ. ಹನ್ನೆರಡು ಗಂಟೆ ಆಗ್ತಾ ಬರ್ತಾ ಇದೆ. ಮತ್ತೆ ಆನೆಯನ್ನೆಲ್ಲ ಕಾಡಿಗೆ ಮೇಯ್ಲಿಕ್ಕೆ ಬಿಡ್ತಾರೆ. ಮತ್ತೆ ಸಿಗುವಂಥದ್ದು ನಾಲ್ಕು ಗಂಟೆಗೆ.
ಎಸ್,
ಓಕೆ, ನಾವು ಇನ್ನು ಹೊರಡುವ. ಬಾಯ್ ಬಾಯ್.
ಅದೇ ತನಕ ನಮ್ಮ ಲೋಗನ್ನು ಶೇರ್ ಮಾಡ್ತಾ ಇರಿ.
ಎಸ್,
ಎಂತ ಸಹ ಆಗಲಿ ನಮ್ಮದು ದುಬಾರೆ ಮಾತ್ರ ಸಕ್ಸಸ್. ದುಬಾರೆಯಲ್ಲಿ ನಮಗೆ ಎಂಟ್ರಿ ಬೋಟಿಗೆ ಐವತ್ತು, ನಮ್ಮದು ಸ್ಲೀಪರ್ ಕೋಚು ಬೋಟು. ಮತ್ತೆ ಇನ್ನು ಯೂ ಟರ್ನ್ ವೀಲಿಂಗ್ ಎಲ್ಲ ಮಾಡ್ತಿದ್ದ, ಮತ್ತೆ ಸೀದಾ ನದಿಗೆ ಬೀಳ್ತೇವೆ ಅಂತ ಸಾಕಂತ ಹೇಳಿದ್ವಿ. ಆದ್ರಿಂದ ಅದೊಂದು ಐವತ್ತು ರೂಪಾಯಿ, ಇವರದ್ದು ಮೂವರು ಸಹ ನಾನು ಹಣ ಕೊಟ್ಟೆ. ಹಾಂ, ನನಗೆ ಅದೇ ಬೇಜಾರಾಗೋದು. ಹಾಂ, ಮತ್ತೆ ನನ್ನ ಡ್ರೈವರ್ ಇದ್ದಾನೆ ಇಲ್ಲಿ.
ಗಂ ಟೈಮ್ ಎಷ್ಟು?
ಹನ್ನೊಂದು ನಲವತ್ತೊಂಬತ್ತು.
ಟೈಮ್ ಇದೀಗ ಹನ್ನೊಂದು ನಲ್ವತ್ತ ಒಂಬತ್ತು.
ಒಂಬತ್ತು ಅರ್ಧ ಗಂಟೆ ಸ್ಪೆಂಡ್ ಮಾಡಿದ್ವಿ.
ಹಾಂ, ಆದರೆ ಇಲ್ಲಿ ಲಾಸ್ ಇಲ್ಲ.
ಅರ್ಧ ಗಂಟೆ ಇಲ್ಲ, ಐವತ್ತು ಒಂದು ಗಂಟೆ ಸ್ಪೆಂಡ್ ಮಾಡಿದ್ವಿ.
ಹಾಂ
ಹನ್ನೊಂದು ಇಪ್ಪತ್ತಕ್ಕೆ ಬಂದಿದ್ದಾರೆ. ಇಲ್ಲ, ಹನ್ನೊಂದು ಇಪ್ಪತ್ತು ಹತ್ತು ಆಲ್ಮೋಸ್ಟ್. ಹಾಂ, ಅರ್ಧ ಗಂಟೆ.
ಹಾಂ, ಮತ್ತೆ ಇಲ್ಲಿ ಹೆಂಗೆ ಅಂತ ಹೇಳಿದ್ರೆ
ಬೆಳಗಿನ ಹೊತ್ತಲ್ಲಿ ಆನೆ ನೋಡ್ಬೋದು, ಮತ್ತೆ ನೋಡ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ರು.
ಕರೆಕ್ಟ್.
ಆದರೆ ಹನ್ನೊಂದು ಗಂಟೆ ನಂತರ ಆನೆ ಇರಲ್ಲ ಅಂತ ಹೇಳಿದ್ರು.
ಹಾಂ,
ಆದರೆ ಇಲ್ಲಿ ಆನೆ ಸಾಕಷ್ಟು ಇವೆ ಇಲ್ಲಿ.
ಮತ್ತೆ ನಾವು ಹತ್ವಿ, ನಮಗೆ ಆನೆ ನೋಡ್ಲೇಬೇಕಂತ. ಮತ್ತೆ ಅವರು ದಸರಕ್ಕೆ ಹೋದ ಅರ್ಧ ರೂಟಲ್ಲಿ ಸಿದ್ದಾಪುರದಿಂದ ಆನೆಗಳನ್ನು ವಾಪಸ್ ತಂದು ನಮ್ಗಾಗಿ ತೋರಿಸಿ ಭಾರಿ ಖುಷಿ ಆಯ್ತು. ಅಂದ್ರೆ ಇವನದ್ದು ಮಾಮನದ್ದು ಇದು ಅಲ್ವಾ?
ರಿವರ್ ರಾಫ್ಟಿಂಗ್ ಹೋಗ್ಬೇಕಿದ್ರೆ ಮುನ್ನೂರು ರೂಪಾಯಿ ಚಾರ್ಜ್.
ಹಾ, ಈಜ್ಲಿಕ್ಕೆ ಬೇಕಿದ್ರೆ ಸಂತೂರ್ ಸೋಪ್ ತಗೊಂಡ್ ಬರ್ಬೇಕು. ಅಂದ್ರೆ ನೀರು ಭಾರಿ ಶುದ್ಧ ಇದೆ ಹಾಗೆ.